ಹಲೋ ಎವ್ರಿವನ್, 59ನೇ ಪ್ರಶ್ನೆಯನ್ನ ನೋಡೋಣ. ಒಂದು ನಿಮ್ನ ಮಸೂರದ ಸಂಗಮ ದೂರವು 12 ಸೆಂಟಿಮೀಟರ್ ಇದೆ. ಮಸೂರದಿಂದ ಪ್ರತಿಬಿಂಬವು 9 ಸೆಂಟಿಮೀಟರ್ ದೂರದಲ್ಲಿ ಉಂಟಾಗಲು ವಸ್ತುವನ್ನು ಮಸೂರದಿಂದ ಎಷ್ಟು ದೂರದಲ್ಲಿ ಇಡಬೇಕು? ಸೊ ಸಂಗಮ ದೂರ ಅಂತ ಅಂದ್ರೆ ಎಫ್ ಬೆಲೆಯನ್ನ ಕೊಟ್ಟಿದ್ದಾರೆ ಇಲ್ಲಿ. ಮಸೂರದಿಂದ ಪ್ರತಿಬಿಂಬವು 9 ಸೆಂಟಿಮೀಟರ್ ದೂರದಲ್ಲಿ ಅಂದ್ರೆ ವಿ ಬೆಲೆಯನ್ನು ಕೊಟ್ಟಿದ್ದಾರೆ. ನಮ್ಗೆ ಕೇಳಿರೋದು ಯು ಬೆಲೆ ಎಷ್ಟು ಅಂತ. ಮಸೂರದ ಸಂಗಮ ದೂರ ಸೂತ್ರವನ್ನ ನಾವು ನೋಡೋದಿದ್ರೆ 1/f ಸಮ 1/v minus 1/u. ಇದು ಮಸೂರದ ಸಂಗಮ ದೂರದ ಸೂತ್ರ ಆಗಿದೆ. ಸೊ ಇಲ್ಲಿಂದ ನಾವು ಬೆಲೆಗಳನ್ನ ಆದೇಶಿಸಿದ್ರೆ ಎಫ್ ಬೆಲೆ ಗೊತ್ತಿದೆ, ಹಾಗೆ ವಿ ಬೆಲೆ ಗೊತ್ತಿದೆ. ಸೊ you ಬೆಲೆಗೆ ನಾವು ಯು ಬೆಲೆಯನ್ನ ಕಂಡುಹಿಡಿಯೋದಕ್ಕೆ ಈ ಸೂತ್ರವನ್ನ ನಾವು ರೀಅರೇಂಜ್ ಮಾಡ್ಕೊಂಡು ಬರ್ಕೊಂಡ್ರೆ 1/u ಸಮ 1/v minus 1/f ಅಂತ ಆಗತ್ತೆ. ಇಲ್ಲಿ ವಿ ಮತ್ತೆ ಎಫ್ ಗಳ ಬೆಲೆಯನ್ನ ಇವು ಮೈನಸ್ ಎಕ್ಸ್ ಅಕ್ಷದ ಕಡೆಗಿರೋದಕ್ಕೆ ನಾವು ಮೈನಸ್ ಚಿಹ್ನೆಯನ್ನ ತಗೊಂಡು ವಿ ಮತ್ತೆ ಎಫ್ ಬೆಲೆಗಳಿಗೆ ಮೈನಸ್ ಚಿಹ್ನೆಯನ್ನ ತಗೊಂಡು ಸೂತ್ರದಲ್ಲಿ ಬೆಲೆಗಳನ್ನ ಆದೇಶಿಸಿದ್ರೆ ಇಲ್ಲಿ ಏನಾಗತ್ತೆ, 1/-9 ಪ್ಲಸ್ 1/-12 ಅಂತ ಆಗತ್ತೆ. ಇಲ್ಲಿ ಮೈನಸ್ 1/-12 ಅಂತ ಆಗತ್ತೆ. ನಂತರದಲ್ಲಿ ಈ ಮೈನಸ್ ಮತ್ತೆ ಈ ಮೈನಸ್ ಎರಡೂ ಗುಣಾಕಾರ ಆಗಿ ಪ್ಲಸ್ ಬರುತ್ತೆ. ಇಲ್ಲಿದು ಮೈನಸ್, ಸೊ -1/9 ಪ್ಲಸ್ 1/12 ಅಂತ ಆಗತ್ತೆ. ಇವು ಎರಡರ ಲಸಅವನ್ನ ತಗೊಂಡಾಗ 36 ಸಿಗತ್ತೆ. 36ನ್ನ ಅಂಶ ಮತ್ತೆ ಛೇದ ಎರಡಕ್ಕೂ ಗುಣಾಕಾರ ಮಾಡಿದ್ರೆ 9 4 36, ಸೊ -4 ಸಿಕ್ತು. ಇನ್ನು 12 3 36, ಹಾಗಾಗಿ ಪ್ಲಸ್ 3 ಸಿಗತ್ತೆ. -4 ಪ್ಲಸ್ 3 ಅಂದ್ರೆ -1 ಉಳ್ಕೊಳ್ಳುತ್ತೆ. ಸೊ ಇವೆರಡನ್ನು ವ್ಯುತ್ಕ್ರಮ ಮಾಡಿದಾಗ ಯು ಬೆಲೆ -36 ಸೆಂಟಿಮೀಟರ್ ಅಂತ ಸಿಗತ್ತೆ ನಮ್ಗೆ. ಸೊ ವಸ್ತುವನ್ನ ಮಸೂರದಿಂದ 36 ಸೆಂಟಿಮೀಟರ್ ದೂರದಲ್ಲಿ ಇಡಬೇಕು ಅನ್ನೋದು ಗೊತ್ತಾಗ್ತಾ ಇದೆ.